ಆರ್ ಆರ್ ನಗರದಲ್ಲಿದ್ದು ಹೊಟ್ಟೆ ತುಂಬ ಒಂದೊಳ್ಳೆ ಕಮ್ಮಿ ರೇಟಲ್ಲಿ ಕಾಂಬೋ ತಿನ್ಬೇಕು ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಮಿಸ್ ಮಾಡದೆ ಈ ಜಾಗಕ್ಕೆ ವಿಸಿಟ್ ಮಾಡಿ.
ಹೌದಾ?
ಇದೇನ್ ಸರ್ ಇದು? ತಲೆ ಮಾಂಸ. ಈ ಹೋಟೆಲ್ ಹೆಸರು ಬಂದು biriyani factory ಅಂತ. ಇದು ಆರ್ ಆರ್ ನಗರ ಜಯಣ್ಣ ಸರ್ಕಲ್ ಹತ್ರ ಲೊಕೇಟ್ ಆಗಿದೆ. ಈ ತರ ಬೆಸ್ಟ್ ಕಾಂಬೋ ಜೊತೆ ಬಕೆಟ್ ಬಿರಿಯಾನಿ ಕೂಡ ಸಿಗುತ್ತೆ ಈ ಜಾಗದಲ್ಲಿ. ಆಗ್ತಾನೆ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗ್ತಾ ಇತ್ತು. ಈ ಕಬಾಬ್ ಬಂದು ಕ್ಷತ್ರಿಯ ಕಬಾಬ್ ಅಂತ. ಈ ತರ ಕಬಾಬ್ ತಿನ್ನೋಕೆ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗೋದೇ ಕಮ್ಮಿ. ಸಿಕ್ಕ ಜಾಗದಲ್ಲಿ ತಿನ್ಕೋಬಿಡಿ. ನಾನು ಹೋದಾಗ ನಮ್ಮ bigboss ಮಂಜಣ್ಣ ಕೂಡ ಬಂದಿದ್ರು. ಆರಾಮಾಗಿ ಕುತ್ಕೊಂಡು ತಿಂತಾ ಇದ್ರು. ಇವ್ರು ಏನ್ ಹೇಳ್ತಾರೆ ಅಂತ ನೀವೇ ನೋಡಿ.
ಇಲ್ಲಿ ಈ ಕಡೆ ಎಲ್ಲರೂ ನಮಸ್ಕಾರ. ಏನು ನಮ್ಮ ಇಷ್ಟೊತ್ತ ತಿಂತಾಳೆ ಅಂತ ನೋಡ್ಬೇಡಿ, ಸಖತ್ತಾಗಿದೆ taste. Biriyani factory R R Nagar ಯಾವಾಗಲೂ ಬರ್ತೀವಿ, ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. ಸೂಪರ್ ಟೇಸ್ಟ್ ಇದೆ. Thank you.
ನಾನು ಕೂಡ ಚಿಕನ್ ಕಾಂಬೋ ತಗೊಂಡೆ. ಇದರಲ್ಲಿ ಮೂರು ವೆರೈಟಿ ಸ್ಟಾರ್ಟರ್ ಬರುತ್ತೆ. ಬಿರಿಯಾನಿ, ಮೊಸರು ಬಜ್ಜಿ, ಶೇರ್ವಾ, ಸಲಾಡು, ಮುದ್ದೆ, ಪರೋಟ, ನೀರು ದೋಸೆ. ನೀವು ಇಷ್ಟಪಟ್ಟಿರೋದನ್ನ ನೀರು ದೋಸೆ, ಪರೋಟ ಮತ್ತು ಮುದ್ದೆಯಲ್ಲಿ ಒಂದನ್ನು ಮಾತ್ರ ತಗೋಬೋದು. ನಾನು ಎಕ್ಸ್ಟ್ರಾ ಪೇ ಮಾಡಿ ಮೂರನ್ನು ತಗೊಂಡಿದ್ದೆ. ಹಾಗೆ ಸ್ಟಾರ್ಟರಲ್ಲಿ ಡೈಲಿ ಒಂದೊಂದು ವೆರೈಟಿ ಚೇಂಜ್ ಆಗುತ್ತೆ. ಕೊಡೋ ದುಡ್ಡಿಗೆ ವರ್ತು ಕಾಂಬೋ ಅಂತಾನೆ ಹೇಳ್ಬೋದು. ಜೊತೆಗೆ ಚಿಲ್ಲಿ ಚಿಕನು, ಮಟನ್ ಫ್ರೈ ಕೂಡ ತಗೊಂಡಿದ್ದೆ. ಚಿಲ್ಲಿ ಚಿಕನ್ ತಿನ್ನೋಕ್ಕೆ ಸ್ಪೈಸಿಯಾಗಿ ಫ್ಲೇವರ್ಫುಲ್ ಆಗಿತ್ತು.
ಹಿಂಗೆ ಹಿಂಗೆ ಒಂದೊಂದೇ ಹಾಕ್ರಿ, ಲಾಗ್ ಹೊಡಿತದೆ. ಈ ಥರ ಆಡ್ಬೇಡ. ಹಾಕ್ ಬಗ್ಸು. ಏ, ಬಗ್ಸಿದ್ರೆ ಚೆಲ್ಲುತ್ತೆ. ಹಂಗ್ ಬಗ್ಸಲ್ಲ, ಹಿಂಗೆ ಎಳಿ. ಹಾ ಹಾ, ಹೌದು, ಅದೇ. ಮಾಡು ಮಾಡು ಮಾಡು.
ನಿಮಗೂ ಕೂಡ ಈ ಥರ ಕಾಂಬೋ ತಿನ್ನಬೇಕು ಅಂದರೆ ಮಿಸ್ ಮಾಡದೆ ಬಿರಿಯಾನಿ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಅಂತ. ಹಿಂಗೆ ಕಾಲೇಜ್ ಮುಗಿಸ್ಕೊಂಡು ಹಿಂಗೆ ಬರ್ತಾ ಇದ್ದು ಆ biriyani factory ಅಂತ ಆಲ್ರೆಡಿ ಎರಡು ಮೂರು ಸಲ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಟೇಸ್ಟ್, ಒಳ್ಳೆ ಕಾಂಬೋ ಆಫರ್ಗಳು, ತುಂಬ ಚೆನ್ನಾಗಿ ಮಾಡ್ತಾರೆ. ಮಟನ್ ಡ್ರೈ ಅಂತೂ ಟೇಸ್ಟ್ ಮಾಡಲೇಬೇಕು ನೀವು, ಸಖತ್ತಾಗಿರುತ್ತೆ. ಬಂದು ಟ್ರೈ ಮಾಡಿ.
ಬ್ರೋ, ನೀವೇನು ಟ್ರೈನ್ ಮಾಡಿದ್ರಿ?
ನಾವು ಮಟನ್ ಬಿರಿಯಾನಿ ಅಲ್ಲ, sorry, chicken biryani, mutton dry, starters, kebab ಅಂತೂ ಬಿಸಿ ಬಿಸಿ ಕಬಾಬು ತಿನ್ನಲೇಬೇಕು.
ಓಕೆ.
ಮಟನ್ ಡ್ರೈ ಅಷ್ಟೇ, ಪಕ್ಕಾ ತಿನ್ನಲೇಬೇಕು.
ಬ್ರೋ, ನೀವು ಎಷ್ಟು ಜನ ಬಂದಿದ್ದೀರಾ?
ನಾವೊಂದು ಆರು ಜನ ಬಂದಿದ್ದೀವಿ ಬ್ರೋ, ಫ್ರೆಂಡ್ಸ್ ಎಲ್ಲ.
ಹಾಂ.
ಎಲ್ಲ ಬಂದು ಎಲ್ಲ ಇಲ್ಲೇನೆ ನಾವು ಆಲ್ಮೋಸ್ಟ್ ಎಲ್ಲ ತಿನ್ನೋದು.